ಇದೀಗ breaking news ಒಂದು ಬರ್ತಾ ಇದೆ. ಧರ್ಮಸ್ಥಳದ ಸುತ್ತಮುತ್ತ ಮೃತದೇಹಗಳನ್ನ ಹೂಳಲಾಗಿದೆ ಎಂಬಂತಹ ಪ್ರಕರಣಕ್ಕೆ ಸಂಬಂಧಿಸಿದಂತೆ ರಾಜ್ಯ ಸರ್ಕಾರದಿಂದ ನೇಮಕ ಆಗಿರುವಂತಹ ವಿಶೇಷ ತನಿಖಾ ತಂಡ ಅರ್ಥಾತ್ ಎಸ್ಐಟಿ ತನಿಖೆ ಚುರುಕುಗೊಂಡಿರುವಂತದ್ದು. ಈಗಾಗಲೇ ದೂರುದಾರನನ್ನ ಕರೆಯಿಸಿಕೊಂಡು ಪೊಲೀಸ್ ಬಿಗಿ ಭದ್ರತೆಯಲ್ಲಿ ಎಸ್ಐಟಿ ಅಧಿಕಾರಿಗಳು ಧರ್ಮಸ್ಥಳದ ನೇತ್ರಾವತಿ ಸ್ನಾನ ಘಟ್ಟಕ್ಕೆ ಹೋಗಿರುವಂತದ್ದು. ಜೊತೆಗೆ ದೂರುದಾರ ಹೇಳುವಂತಹ ಸ್ಥಳದ ಗುರುತು ಪತ್ತೆ ಮಾಡುವಂತಹ ಕಾರ್ಯ ಇದೀಗ ಚುರುಕಾಗಿರುವಂತದ್ದು. ಸ್ಥಳದಲ್ಲಿ ಬಿಗಿ ಪೊಲೀಸ್ ಭದ್ರತೆಯನ್ನ ಏರ್ಪಡಿಸಲಾಗಿದೆ. ಜೊತೆಗೆ ದೂರುದಾರನನ್ನ ಬಿಗಿ ಪೊಲೀಸ್ ಬಂದೋಬಸ್ತ್ನಲ್ಲಿ ವಿವಿಧ ಇಲಾಖೆಗಳ ಸಾಥ್ನೊಂದಿಗೆ ಎಸ್ಐಟಿ ಅಧಿಕಾರಿಗಳು ಈ ಒಂದು ಸ್ಥಳ ಮಹಜರು ನಡೆಸ್ತಾ ಇರುವಂತದ್ದು. ಈ ಕುರಿತಾಗಿ ಹೆಚ್ಚಿನ ಮಾಹಿತಿಯನ್ನ ನಮ್ಮ news editor RA Lohani ಇವರು ನೀಡ್ತಾರೆ. ಬನ್ನಿ ನೋಡ್ಕೊಂಡು ಬರೋಣ.
ಎಸ್ ಶಂಶೀರ್ ಬುಡೋಳಿ, ನೀವು ಹೇಳಿದ ಹಾಗೆ ನೇತ್ರಾವತಿ ಸ್ನಾನಘಟ್ಟದ ಬಳಿ ಮೊದಲಾಗಿ SIT ತಂಡದವರು ಹೋಗಿದ್ದರು ಮತ್ತು ಅಲ್ಲಿ ಸ್ಥಳ ಮಹಜರು ಅಂದರೆ ಆತ ಎಲ್ಲಿ ಕೆಲಸ ಮಾಡ್ತಾ ಇದ್ದ, ಏನು ಕೆಲಸ ಮಾಡ್ತಾ ಇದ್ದ ಅನ್ನೋದನ್ನು ಮೊದಲಾಗಿ ನೋಡಿಕೊಂಡ್ರು, ಹೇಗೆ ಕೆಲಸ ಮಾಡ್ತಾ ಅನ್ನೋ ಮಾಹಿತಿಯನ್ನು ಕೂಡ ಪಡೆದುಕೊಂಡ್ರು. ಸೊ ಅಲ್ಲಿಂದ ಅವನು ಹೇಳಿದ ಸ್ಥಳ ಅಂದರೆ ಸ್ನಾನಘಟ್ಟದಿಂದ ಸ್ವಲ್ಪ ದೂರದಲ್ಲಿ, ಅಂದರೆ 200-300 ಮೀಟರ್ ದೂರ ಅಂತರದಲ್ಲಿ ಅವನನ್ನು ಕರ್ಕೊಂಡೋಗಿ, ಅಂದರೆ ಸಾಕ್ಷಿದಾರ, ಇಲ್ಲಿ ಸಾಕ್ಷಿದಾರನೇ ದೂರುದಾರ ಆಗಿದ್ದಾನೆ. ಅಂದರೆ ನಾನು ಇಲ್ಲಿ ನೂರಾರು ಹೆಣಗಳನ್ನು ಹೂಳಿದ್ದೇನೆ ಎಂದು ಹೇಳುವ ಸಾಕ್ಷಿಯೂ ಅವನೇ, ದೂರುದಾರನು ಕೂಡ ಅವನೇ. ಅವನನ್ನು ಈಗ ತಾತ್ಕಾಲಿಕವಾಗಿ ಭೀಮಾ ಎಂಬ ನೇಮನಿಂದ ಹೆಸರಿನಿಂದ ಕರೆಯಲಾಗ್ತಾ ಇದೆ. ಆ ವ್ಯಕ್ತಿ ಜೊತೆಗೆ SIT ತಂಡ ಇದೆ ಮತ್ತು ಅವರ ಹಿಂದೆ ಇರುವ ವಕೀಲರು ಧನಂಜಯ್ ಅವರ ತಂಡ, ವಕೀಲರ ತಂಡ ಇದೆ, ಹಾಗೆ ಫೋರೆನ್ಸಿಕ್ ತಜ್ಞರ ತಂಡ ಕೂಡ ಇದೆ. ಸೊ ಅವರೆಲ್ಲರೂ ಕೂಡ ಆ ಸ್ಥಳದಲ್ಲಿ ಇದ್ದು ಸ್ಥಳ ಮಹಜರು ಮಾಡ್ತಾ ಇದ್ದಾರೆ. ಹಾಗೆ ಈಗ ಸಾಕ್ಷಿದಾರನ ಈಗ ಈ ಒಮ್ಮೆಗೆ ಒಂದೊಮ್ಮೆಗೆ ಅವನಿಗೆ ಅಲ್ಲಿ ಕರ್ಕೊಂಡು ಹೋಗಿದ್ದಲ್ಲ, ಇದಕ್ಕಿಂತ ಮೊದಲು 15-20 ದಿನಗಳ ಮೊದಲಿಂದ ಈ ಪ್ರಕ್ರಿಯೆ ನಡೀತಾ ಇದೆ. ಯಾಕೆ ಸ್ಥಳ ಮಹಜರು ನಡೀತಾ ಇಲ್ಲ ಎಂಬ ಆಕ್ರೋಶ ಸಾರ್ವಜನಿಕವಾಗಿ ಇಡೀ karnataka ದಲ್ಲಿ ಮಾತ್ರವಲ್ಲ ಕೇರಳದಲ್ಲಿ ಬರ್ತಾ ಇತ್ತು. ಕೇರಳ ಸರ್ಕಾರ ಇದಕ್ಕೆ ಈ ವಿಷಯದಲ್ಲಿ ಮಧ್ಯಪ್ರವೇಶ ಮಾಡಬೇಕು ಅಂತ ಪರಿಸ್ಥಿತಿ ಬಂದಿತ್ತು. ಆ ಹಂತದಲ್ಲಿ ಬಂದಾಗ ಇಲ್ಲಿ SIT ರಚನೆ ಆಯಿತು. ಆ ರಚನೆ ಆದ ನಂತರವೂ ಕೂಡ SIT ಯಾಕೆ ತನಿಖೆ ನಡೆಸ್ತಾ ಇಲ್ಲ ಅನ್ನೋ ಪ್ರಶ್ನೆ ಇದ್ದಿತ್ತು. ಆದರೆ ಆ ಪ್ರಶ್ನೆಗೆ ಉತ್ತರ ಈಗ ದೊರಕ್ತಾ ಇದೆ. ಅಂದರೆ SIT ತನಿಖೆ ಮಾಡ್ತಾ ಇದೆ. ಸೊ ಈ ಹಿನ್ನೆಲೆಯಲ್ಲಿ ಕಳೆದ 2 ದಿನಗಳಿಂದ ಯಾರು ಸಾಕ್ಷಿದಾರ ಭೀಮಾ ಎನ್ನುವಂಥ ತಾತ್ಕಾಲಿಕ ಹೆಸರು ಅದು, ಅಂದರೆ ಅವನ ಹೆಸರು ಮೂಲ ಹೆಸರು ಇನ್ನೂ ಗೊತ್ತಾಗಲಿಲ್ಲ, ಅದು ಗೊತ್ತಾಗುವ ಸ್ಥಿತಿ ಬರಬಹುದು ಅಂತ ಅಲ್ಲಿಯವರೆಗೆ ಕಾಯಲಾಗ್ತಾ ಇದೆ. ಸೊ ಆ ವ್ಯಕ್ತಿಯನ್ನ ಕಳೆದ 2 ದಿನಗಳಲ್ಲಿ ಅಂದರೆ 8-8 ಗಂಟೆಗಳ ಮೊಹಂತಿಯವರ SIT team 16 ಗಂಟೆಯ ವಿಚಾರಣೆ ನಡೆಸಿದೆ. ಸೊ ಆ ಸಂದರ್ಭದಲ್ಲಿ ಆ ವ್ಯಕ್ತಿ ಅಂದರೆ ಈ ಹಿಂದೆ ಅವನು ಬಂದು SP ಅವರ ಹತ್ರ ಮತ್ತು ಬೆಳ್ತಂಗಡಿ ಪೊಲೀಸರ ಹತ್ರ ಹೇಳಿಕೆ ಕೊಟ್ಟಿದ್ದಾರೆ, ಮತ್ತು 164 ಸ್ಟೇಟ್ಮೆಂಟ್ ಕೂಡ ಕೊಟ್ಟಿದ್ದಾರೆ. ಅಂದರೆ ಅಲ್ಲಿ ಜಡ್ಜ್ಮೆಂಟ್ ಜಡ್ಜರ ನ್ಯಾಯಾಧೀಶರ ಎದುರು ಕೂಡ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅದರ ಹೊರತಾಗಿಯೂ ಅವನು ಎಲ್ಲವನ್ನೂ ಹೇಳಿದ್ದಾನೆ ಎನ್ನುವಂಥ ಪರಿಸ್ಥಿತಿ ಇರಲಿಲ್ಲ. ಬಟ್ ಅವನು ಎಲ್ಲವನ್ನೂ ಹೇಳದೇ ಇದ್ದರೆ ತನಿಖೆಗೆ ಪೂರಕವಾದ ಅಂಶಗಳು ಸಿಗುವುದಿಲ್ಲ, ತನಿಖೆ ಮುಂದುವರಿಸಲಿಕ್ಕೆ ಆಗುವುದಿಲ್ಲ ಎಂಬ ಮತ್ತು ನಾವು ನಿಮ್ಮೊಂದಿಗಿದ್ದೇವೆ ಎಂಬ, ಅಂದರೆ ಯಾವ ವಿಚಾರಣೆ ಯಾವುದೇ ಪ್ರಭಾವಕ್ಕೆ ನಾವು ಒಳಗಾಗುವುದಿಲ್ಲ ಎಂಬ ವಿಶ್ವಾಸವನ್ನು SIT ತಂಡ ವ್ಯಕ್ತಪಡಿಸಿದಾಗ ಇವನು ಅಂದರೆ ಯಾವ ಭೀಮ್ ಅಂತ ಹೇಳ್ತಾರೆ ಅಥವಾ ಸಾಕ್ಷಿದಾರನೇ ದೂರುದಾರನಾಗಿರುವ ವ್ಯಕ್ತಿ ತಮ್ಮ ವಕೀಲರ ತಂಡವನ್ನು ಸಂಪರ್ಕಿಸಿ ಅವರ ಆಧಾರದ ಮೇಲೆ, ಅವರು ಹೇಳಿಕೊಟ್ಟ ಮಾಹಿತಿ ಆಧಾರದಲ್ಲಿ ಅಲ್ಲಿಯ ಮೊಹಂತಿಯವರ SIT ತಂಡಕ್ಕೆ ಇನ್ನು ಈವರೆಗೆ ಹೇಳದಿರುವ, ಅಂದರೆ ದೂರು ದಾಖಲಿಸುವಾಗಲೂ ಕೂಡ ಅಲ್ಲಿಯ ಪ್ರಭಾವಿತ ವ್ಯಕ್ತಿಗಳು ಅಂತ ಆ ವ್ಯಕ್ತಿ ಹೇಳಿದರು. ಅದರ ನಂತರ ನನಗೆ ಅಲ್ಲಿ ಪ್ರಭಾವಿತರ ವ್ಯಕ್ತಿಯ ಅಡಿಯಲ್ಲಿರುವ ಮ್ಯಾನೇಜರರು ನನಗೆ ಮಾಹಿತಿಯನ್ನು ಕೊಡ್ತಾ ಇದ್ರು ಅಂತ ಹೇಳಿದರು. ಅಂದರೆ ಈವರೆಗೆ ಆ ವ್ಯಕ್ತಿ ನಾನು ಎಲ್ಲಿ ಹೂಳಿದ್ದೇನೆ ಎನ್ನುವುದನ್ನು ಕೂಡ ಹೇಳಿರಲಿಲ್ಲ. ಅಂದರೆ ಇಲ್ಲಿ ಸ್ಥಳೀಯ ಅಧಿಕಾರಿಗಳಿಗೆ ಮತ್ತು ಪೊಲೀಸರಿಗೆ ಮತ್ತು ಸ್ಥಳೀಯ ತನಿಖಾ ತಂಡಕ್ಕೆ. ಆದರೆ ಈಗ ನಾನು ಎಲ್ಲಿ ಹೂಳಿದ್ದೇನೆ ಎಂಬ ಒಂದೊಂದು ಮಾಹಿತಿಯನ್ನು SIT ತಂಡಕ್ಕೆ ಕೊಡ್ತಾ ಇದ್ದಾನೆ. ಹಾಗೆ ಯಾರು ಪ್ರಭಾವಿತರು ಎನ್ನುವ ಹೆಸರನ್ನು ಕೂಡ ಹೇಳಿದ್ದಾನೆ ಎಂಬ ಮಾಹಿತಿ ಬರ್ತಾ ಇದೆ. ಸೊ ಈ ಹಿನ್ನೆಲೆಯಲ್ಲಿ ಆ ಪ್ರಭಾವಿತರನ್ನ ಹೆಸರನ್ನು ಇಟ್ಟುಕೊಂಡೇ ತನಿಖೆ ಮುಂದುವರಿತದೋ ಅನ್ನೋದು ಪ್ರಶ್ನೆಯಾಗಿದೆ. ಬಟ್ ಅವನು ಹೇಳಿದ್ದಾನೆ ಎಂಬ ಮಾಹಿತಿ ಈಗ ಅಲ್ಲಿಂದ ಹೊರಬಿದ್ದಿರುವುದು. ಅದಕ್ಕೆ ನಮಗೆ ಪೂರ್ತಿ ಸಾಕ್ಷ್ಯ ಅಂತ ಅಥವಾ ದಾಖಲೆ ಪುರಾವೆಗಳೇನಿಲ್ಲ. ಬಟ್ ಮಾಹಿತಿ ಆಧರಿಸಿ ನಿಮಗೆ ಈ ರೀತಿ ವೀಕ್ಷಕರೇ ನಿಮ್ಮ ಮಾಹಿತಿ ನಾವು ಕೊಡ್ತಾ ಇರೋದು. ಅದರ ಜೊತೆಯಲ್ಲಿ ಇಲ್ಲಿ ಕೇವಲ ನಾವು ಮುಖ್ಯವಾಹಿನಿಯ ವರದಿಗಾರರು ಈವರೆಗೆ ಅಲ್ಲಿ ಅಂದರೆ ಕೆಲವೇ ಕೆಲವು ತಂಡಗಳು ಮಾತ್ರ ಇದ್ದಾವೆ. ಆದರೆ ಕೇರಳದಿಂದ ಬಹಳಷ್ಟು ವರದಿಗಾರರ ತಂಡ ಆ ಸ್ಥಳಕ್ಕೆ ತಲುಪಿದೆ. ಅಂದರೆ ಆ SIT ತಂಡದೊಂದಿಗೆ ಆ ಸ್ಥಳಕ್ಕೆ ತಲುಪುವಾಗ ಯಾರು ದೂರುದಾರ ಮತ್ತು ಸಾಕ್ಷಿದಾರ ಆಗಿರುವ ಭೀಮಾ ಎನ್ನುವ ವ್ಯಕ್ತಿ, ಆ ವ್ಯಕ್ತಿ ಅಲ್ಲಿ ತಲುಪುವಾಗ ಕನಿಷ್ಠ 20ರಿಂದ 25 ಸರ್ಕಾರಿ ವಾಹನಗಳು ಅಲ್ಲಿ ಅವನ ಜೊತೆಯಲ್ಲಿದ್ವು. ಮತ್ತು ಅವನನ್ನು ಒಂದು ದೊಡ್ಡದಾದ ವಾಹನದಲ್ಲಿ ಕರ್ಕೊಂಡು ಹೋಗುವಾಗ ಅವನ ಸುತ್ತ ಪಾದದಳ ಅಂತ ಇರುವಂಥ ಇದರಲ್ಲಿ ಪೊಲೀಸರ ಸರ್ಪಗಾವಲು ಇತ್ತು ಅವನಿಗೆ ಕರ್ಕೊಂಡು ಹೋಗುವಾಗ. ಈ ಸ್ಥಿತಿಯಲ್ಲಿ ಅವನು ಹೋಗುವಾಗಲೂ ಕೂಡ ಅದರ ಜೊತೆಯಲ್ಲಿ ಅಲ್ಲಿ ಕಂದಾಯ ಅಧಿಕಾರಿಗಳು ಕೂಡ ಇದ್ದರು. ಕಂದಾಯ ಅಧಿಕಾರಿಗಳು ಇದ್ದು ಅತ್ಯಂತ ಮಹತ್ವದ ವಿಷಯ. ಯಾಕಂದರೆ ಆ ವ್ಯಕ್ತಿ ಈ ಹೆಣಗಳನ್ನು ಹೂಳುವಾಗ ಅಲ್ಲಿ ಅದು ಖಾಸಗಿ ಸ್ಥಳ ಆಗಿರಲಿಲ್ಲ, ಅದು ಕಾಡಾಗಿತ್ತು ಮತ್ತು ಅದಕ್ಕೆ ಬೇನಾಮಿ ಸ್ಥಳ ಕೂಡ ಆಗಿತ್ತು. ಕೆಲವರು ಅತಿಕ್ರಮಣ ಕೂಡ ಮಾಡಿದ್ದ ಅಂಥ ಸ್ಥಳಗಳು ಇದ್ವು. ಆದರೆ ಈಗ ಅದು ಖಾಸಗಿಯಾಗಿ ಅಂದರೆ ಅದು ಸರ್ಕಾರಿ ಸ್ಥಳವಾಗಿ ಉಳಿದಿಲ್ಲ, ಕಾಡಾಗಿಯೂ ಕೂಡ ಉಳಿದಿಲ್ಲ. ಈಗ ಯಾರ್ಯಾರ್ದೋ ಸುಪರ್ದಿಯಲ್ಲಿರುವ ಸಾಧ್ಯತೆ ಇದೆ. ಅದು ಯಾರ್ದಾರ್ದೋ ಹೆಸರಿಗೆ ಹೋಗಿರುವ, ಅಂದರೆ ಯಾರ ಮೇಲೆ ಇವರು ದೂರು ದಾಖಲಿಸ್ತಾರೋ ಅವರಿಗೆ ಹೆಸರಿಗೆ ಆಗಿರುವ ದಾಖಲೆ ಇದೆ. ಆ ಕಾರಣದಿಂದಾಗಿ ಕಂದಾಯ ಅಧಿಕಾರಿಗಳು ಆ ಸ್ಥಳ ಯಾರ ಹೆಸರಿಗಿದೆ ಎಂಬುದನ್ನು ಪರಿಶೀಲನೆ ಮಾಡ್ತಾ ಇದ್ದಾರೆ ಮತ್ತು ಕಂದಾಯ ದಾಖಲೆಗಳನ್ನು ವಶಪಡಿಸಿಕೊಳ್ಳುವ ಅಥವಾ ಅವರ ಮನವೊಲಿಸಿ ತೆಗೆದುಕೊಳ್ಳುವ ಮತ್ತು ಅಲ್ಲಿ ಮಹಜರು ನಡೆಸುವ ಪ್ರಕ್ರಿಯೆ ಕೂಡ ಚಾಲನೆ ನೀಡಲಾಗಿದೆ. ಅರಣ್ಯ ಇಲಾಖೆಯ ಅಧಿಕಾರಿಗಳು ಕೂಡ ಆ ಸ್ಥಳದಲ್ಲಿದ್ದಾರೆ. ಅಂದರೆ ಅವರು ಕೂಡ ಸ್ಥಳ ಗುರುತುಗೆ ಬೇಕಾದ ಮಾಹಿತಿಯನ್ನು ಒದಗಿಸಬೇಕಾಗಿರ್ತದೆ ಮತ್ತು ಆ ಸ್ಥಳದಲ್ಲಿ ಆಗ ಏನಿತ್ತು, ಈಗ ಹೇಗಿದೆ ಎಂಬುದನ್ನು ಕೂಡ ಮಾಹಿತಿ ಅರಣ್ಯ ಇಲಾಖೆಯ ಅಧಿಕಾರಿಗಳು ಕೊಡಬೇಕಾಗ್ತದೆ. ಸೊ ಈ ಹಿನ್ನೆಲೆಯಲ್ಲಿ ಅಲ್ಲಿ ಪರಿಶೀಲನೆ ನಡೀತಾ ಇದೆ. ಅಂದರೆ ಇಂದು ಬೆಳಿಗ್ಗೆ ಇದು ಸ್ಥಳ ಮಹಜರು ನಡೀತದೆ ಅನ್ನೋದು ಕಾರಣಕ್ಕಾಗಿ ಸ್ಥಳೀಯರು ಕುತೂಹಲದಿಂದ ಇದ್ದರು, ಮಾಧ್ಯಮದವರು ಕೂಡ. ಅಂದರೆ ನಮ್ಮ karnataka ದ ಮಾಧ್ಯಮದ ಸ್ಥಿತಿ ಅಂದರೆ ಸ್ಥಳೀಯ ಡಿಜಿಟಲ್ ವಾಹಿನಿಯ ಮಾಧ್ಯಮಗಳು ದೊಡ್ಡ ಪ್ರಮಾಣದಲ್ಲಿದ್ದರು. ಮುಖ್ಯವಾಹಿನಿಯವರು ಅಷ್ಟೊಂದು ಆಸಕ್ತಿ ತೋರಿದಂತೆ ಕಾಣ್ತಾ ಇರಲಿಲ್ಲ. ಕೆಲವೇ ಕೆಲವು ಜನ ಇದ್ದರು. ಮತ್ತು ಕೇರಳದಿಂದ ಮತ್ತು ದೆಹಲಿಯಿಂದ ಕೂಡ ಒಂದಿಷ್ಟು ಮಾಧ್ಯಮಗಳು ಬಂದಿದ್ದಾವೆ ಎಂಬ ಮಾಹಿತಿ ಇದೆ. ಅದರ ಜೊತೆಯಲ್ಲಿ ಇಷ್ಟೆಲ್ಲ ತನಿಖೆ ನಡೀತಿರುವಾಗ ಯಾವ ಮಾಧ್ಯಮದವರೂ ಅಲ್ಲಿ ಹತ್ತಿರಕ್ಕೆ ಹೋಗಲಿಕ್ಕೆ ಬಿಡಲಿಲ್ಲ. ಬಹಳ ದೂರದಿಂದ video ಶೂಟ್ ಮಾಡ್ತಾ ಇದ್ರು, ಮಾಧ್ಯಮ ಮಾಡಬೇಕಾದ ಅನಿವಾರ್ಯತೆ ಇತ್ತು.
ಅವರೇ, ಇಲ್ಲಿ ಒಂದು ಪ್ರಶ್ನೆ ಇರುವಂತದ್ದು, ಮೃತದೇಹಗಳನ್ನ ಅಂದ್ರೆ ಅನೇಕ ಮೃತದೇಹಗಳನ್ನ ಹೂತಿದ್ದೀನಿ ಅಂತ ದೂರುದಾರ ಹೇಳಿರುವಂತದ್ದು. ಏನಾದ್ರೂ SIT ತನಿಖೆ ವೇಳೆ ಮೃತದೇಹಗಳನ್ನ ಈ ಓರ್ವ ದೂರುದಾರನೇ ಹೂತಿದ್ದಾನ ಅಥವಾ ಆತನಿಗೆ ಯಾರಾದ್ರೂ ಸಹಕಾರ ನೀಡಿದ್ದಾರಾ? ಏನಾದ್ರೂ ಬೇರೆ ಬೇರೆ ಆಯಾಮದಲ್ಲಿ ಏನಾದ್ರೂ ಮಾಹಿತಿ ಇದೆಯಾ?
ಇಲ್ಲ, ಇದು ಒಮ್ಮೆಗೆ ಎಲ್ಲವೂ ತನಿಖೆ ಆಗ್ತದಂತ ಹೇಳಲಿಕ್ಕೆ ಬರುವುದಿಲ್ಲ. ಯಾಕಂದರೆ ಅವನು ಮೊದಲ ದಿನ ಇಲ್ಲಿ ಮಂಗಳೂರಿನ SP ಕಚೇರಿಗೆ ಬರುವಾಗ ಚೀಲದಲ್ಲಿ ಒಂದು ಮೂಳೆಗಳನ್ನು ಹಿಡ್ಕೊಂಡು ಬಂದಿದ್ದ ಅಂತ ಹೇಳ್ತಾ ಇದ್ದಾರಲ್ಲ, ಅದರ ಮೊದಲ ಮಹಜರು ನಡೀತಾ ಇದೆ. ಆ ವ್ಯಕ್ತಿ ಆ ಮೂಳೆಗಳನ್ನು ಎಲ್ಲಿಂದ ತಂದಿದ್ದ ಎನ್ನುವುದರ ಮೊದಲ ಮಹಜರು ಅಲ್ಲಿಂದ ನಡೀತದೆ. ಅದರ ನಂತರ ಬೇರೆ ಬೇರೆ ಸ್ಥಳಗಳಿಗೆ ಹೋಗಬೇಕಾಗ್ತದೆ. ಮತ್ತು ಎಲ್ಲವೂ ಒಂದೇ ಸ್ಥಳಕ್ಕೆ ಎಲ್ಲವೂ ತನಿಖೆ ಮಾಡಿ ಗುದ್ದಲಿಯಿಂದ ಹಾಕಿ ತೆಗೆದು ತಗೊಂಡು ಹೋಗಲಿಕ್ಕೆ ಆಗುವುದಿಲ್ಲ. ಅದಕ್ಕೊಂದು ಪ್ರಕ್ರಿಯೆಗಳು ನಡೀತವೆ, ಅದಕ್ಕೆ ಸಮಯ ತಗುಲ್ತದೆ. ಅಥವಾ ಒಂದೊಂದು ಗುದ್ದಲಿ, ಒಂದೊಂದು ತಗ್ಗು, ಒಂದೊಂದು ಹೆಣ ತೆಗಿಲಿಕ್ಕೂ ಕೂಡ ಒಂದೊಂದು ದಿನ ಕಳೆಯಬೇಕಾದ ಪರಿಸ್ಥಿತಿ ಬರಬಹುದು. ಸೊ ಅದರಿಂದ ಇದು ಲಾಂಗ್ ಟರ್ಮ್ ಪ್ರೊಸೆಸ್. ಅಂದರೆ ಇದು ಮೊದಲ ಪ್ರಕ್ರಿಯೆ ಈಗ ಆರಂಭ ಆಗಿರೋದಷ್ಟೇ. ಅದು ಎಷ್ಟು ಸಮಯ ತಗೊಳ್ತದೆ ಮತ್ತು ತನಿಖೆ ಮೊದಲ ಹೆಣದಿಂದ ಸಹ ಆರಂಭ ಅದು ಪ್ರತ್ಯೇಕವಾಗಿ ನಡೀತಾರೋ ಅಥವಾ ಎಲ್ಲವೂ ಸಿಕ್ಕ ಬಳಿಕ ಇನ್ನೂ ಸಿಗಲಾರದು ಎನ್ನುವ ಸ್ಥಿತಿಗೆ ಬಂದಾಗ ತನಿಖೆ ಪ್ರಕ್ರಿಯೆಯನ್ನು ಮುಗಿಸ್ತಾರೋ ಅಥವಾ ನಡೆಸ್ತಾರೋ, ಈ ಬಗ್ಗೆ ಯಾವುದೇ ಸ್ಪಷ್ಟತೆ ನಮಗೆ ಈಗ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಓಕೆ, ಇದೀಗ SIT ತನಿಖೆ ಒಂದು ಹಂತದಲ್ಲಿ ನೋಡುವಾಗ ಚುರುಕುಗೊಂಡಿದೆ ಅಂತ ಅನಿಸ್ತಾ ಇದೆ. ಇದೀಗ ಸ್ಥಳ ಮಹಜರು ಪ್ರಕ್ರಿಯೆ ಆರಂಭ ಆಗಿರುವಂತದ್ದು. ಎಷ್ಟು ದಿನ ಈ ಒಂದು ಸ್ಥಳ ಮಹಜರು ಅಥವಾ ಯಾವಾಗ ಆರೋಪಿಯನ್ನ ಕೋರ್ಟಿಗೆ ಹಾಜರುಪಡಿಸುವ ಏನಾದ್ರೂ ಮಾಹಿತಿ ಇದೆಯಾ?
ಇಲ್ಲ, ಈ ಬಗ್ಗೆ ನೋಡಿ ಯಾವುದೇ ಸ್ಪಷ್ಟತೆ ನಾನು ಆಗಲೇ ಹೇಳಿದೆ, ಯಾವುದೇ ಸ್ಪಷ್ಟತೆ ಇರುವುದಿಲ್ಲ. ಅಂದರೆ ಹೆಣಗಳನ್ನು ತೆಗೆಯುವುದು ಮತ್ತು ಅದನ್ನು ತನಿಖೆ ಮಾಡೋದು, ಅದರ DNA test ಮಾಡುವಂಥದ್ದು, ಬೇರೆ ಬೇರೆ ಪ್ರಕ್ರಿಯೆಗಳು ನಡೀತವೆ. ಫಾರೆನ್ಸಿಕ್ ತಜ್ಞರು ಕೂಡ ಅಲ್ಲಿ ಇರೋದ್ರಿಂದ ಸೊ ಅವರು ಈ ಎಲ್ಲವನ್ನು ತೆಗೆದ ನಂತರ ನಾವು ಇಟ್ಟುಕೊಂಡು ತನಿಖೆ ಮಾಡ್ತೇವೋ ಅಥವಾ ಎಲ್ಲ ಇನ್ನೂ ನನಗೆ ಸಿಗುವುದಿಲ್ಲ ಅಂತ ಅವನು ಹೇಳಿದ ನಂತರ ತನಿಖಾ ಪ್ರಕ್ರಿಯೆಗಳನ್ನು ಮುಂದುವರಿಸ್ತೀವಿ ಅಂತ SIT ತಂಡದವರು ಹೇಳ್ತಾರೋ, ಅಥವಾ ಒಂದೊಂದು ಸಿಕ್ಕಾಗ ಅದರ ಹಿಂದೆ ಬಿದ್ದು ಅದರ ಹಿನ್ನೆಲೆಯನ್ನು ಕೆದಕುವ ಪ್ರಯತ್ನ ಮಾಡ್ತಾರೋ, ಇದರ ಬಗ್ಗೆ ಯಾವುದೇ ಸ್ಪಷ್ಟತೆ ನಮಗೆ ಈವರೆಗೂ ಸಿಕ್ಕಿಲ್ಲ ಅಥವಾ ಅವರು ಹೇಳುವ ಸಾಧ್ಯತೆ ಕೂಡ ನಮಗೆ ಇಲ್ಲ ಅಂತ ಅನಿಸ್ತದೆ. ಸೊ ಈ ಹಿನ್ನೆಲೆಯಲ್ಲಿ ಏನಾದರೂ ಸಿಗೋದಿದ್ರೆ ಅದು ನಮಗೆ ಬೆಂಗಳೂರು ಲೆವೆಲಲ್ಲಿ ಗೃಹ ಸಚಿವರ ಮೂಲಕ ಏನಾದರೂ ಸಿಗ್ಬೋದು. ಮತ್ತು ಅದರ ಎಷ್ಟು ಗೃಹ ಸಚಿವರು ಎಷ್ಟು ಮಟ್ಟಿಗೆ ಸತ್ಯ ಹೇಳ್ತಾರೆ ಅನ್ನೋದು ಕೂಡ ಸಂಶಯಾಸ್ಪದ ವಿಷಯವಾಗಿ ಈಗ ಚರ್ಚೆಯಲ್ಲಿ ಇರ್ತದೆ ಮತ್ತು ಹಾಸ್ಯಾಸ್ಪದ ಕೂಡ ಆಗ್ತದೆ ಅವ್ರಿಗೆ ಕೆಲವು ಹೇಳಿಕೆಗಳು. ಅದು ಪ್ರತ್ಯೇಕ ವಿಷಯ. ಹಾಗೆ ಈ ವಿಷಯದಲ್ಲಿ ಬೆಂಗಳೂರಿನ ಹೈಕೋರ್ಟ್ ವಕೀಲ ಧನಂಜಯರವರಿದ್ದಾರಲ್ಲ, ಅವರ ತಂಡ ಈ ವಿಷಯದಲ್ಲಿ ಪೊಲೀಸ್ SIT ತಂಡ ದಾರಿ ತಪ್ಪದೇ ಇರುವ ಹಿನ್ನೆಲೆಯಲ್ಲಿ ತಪ್ಪದೇ ಇರುವಂತೆ ಅಥವಾ ಯಾವರದೇ ಪ್ರಭಾವಕ್ಕೆ ಒಳಗಾಗಿರುವಂತೆ ಅದರ ಕಣ್ಗಾವಲು ಇಟ್ಟಿದೆ. ಸೊ ಅಂದರೆ ಅವರು ಪ್ರತಿಯೊಂದು ಅಂದರೆ ಈ ಭೀಮಾ ಎನ್ನುವ ವ್ಯಕ್ತಿ ಅಥವಾ ದೂರುದಾರ ಮತ್ತು ಸಾಕ್ಷಿದಾರ ಆಗಿರುವ ವ್ಯಕ್ತಿ ಯಾವ ಹೇಳಿಕೆಗಳನ್ನು ನೀಡಬೇಕು, ಯಾವಾಗ ನೀಡಬೇಕು, ಹೇಗೆ ನೀಡಬೇಕು ಎನ್ನುವುದರ ನಿರ್ದೇಶನಗಳನ್ನು ಈ ತಂಡ ಅವನಿಗೆ ಗೈಡೆನ್ಸ್ ಮಾಡ್ತಾ ಇದೆ. ಅವನು ಏಕಾಏಕಿ ತನಗೆ ಮನಸ್ಸಿಗೆ ಬಂದಂತೆ ಮಾತಾಡ್ತಾ ಇದ್ದಾನೆ ಅಂತ ಅನಿಸೋದಿಲ್ಲ. ಅಂದರೆ ಅವನು ತನಗೆ ಮನಸ್ಸಿಗೆ ಬಂದಂತೆ ಅಥವಾ ಇವರ ಬೆದರಿಕೆಗೆ ಒಳಗಾಗಿ ಏನಾದ್ರು ಹೇಳಿಕೆ ಕೊಡುವಂತಿದ್ದರೆ ಆಗಲೇ ಕೊಡಬೇಕಿತ್ತು. ಅಂದರೆ ಅವನ ಮೇಲೆ ಒತ್ತಡ ಇತ್ತು, ನೀನು ಎಲ್ಲಿ ಹೆಣಗಳನ್ನು ಹೂಳಿದ್ದೀಯಾ ಅಂತ ಪೇಪರ್ ಕೊಟ್ಟು ಹಿರಿಯ ಅಧಿಕಾರಿಗಳು ಅವನನ್ನು ಬೆದರಿಸಿದ ಪ್ರಕ್ರಿಯೆಗಳು ನಡೀತಾ ಇತ್ತು. ಅದು ಕೂಡ ಚರ್ಚೆ ಒಳಗಾಗಿತ್ತು. ಅಂದರೆ ಅದು ಅವನು ಕೂಡ ಪೂರ್ಣ ಪ್ರಜ್ಞೆಯಲ್ಲಿದ್ದಾನೆ ಮತ್ತು ಅವನಿಗೆ ತಾನು ಏನು ಹೇಳಬೇಕು ಎನ್ನುವುದು ಅವನಿಗೆ ಗೊತ್ತಿದೆ. ಅದಕ್ಕಾಗಿ ಅವನು ಸರೆಂಡರ್ ಆಗಿದ್ದಾನೆ ಮತ್ತು ಎಲ್ಲವನ್ನು ಹೇಳ್ತಾ ಇದ್ದಾನೆ. ಮತ್ತು ಈಗ ಇಷ್ಟು ದಿನ ಅವನು ಪ್ರಭಾವಿತರ ಹೆಸರುಗಳನ್ನು ಹೇಳಿರಲಿಲ್ಲ, ಈಗ ಹೇಳಿದ್ದಾನೆ ಎಂಬ ಮಾಹಿತಿ ಕೂಡ ಬರ್ತಾ ಇದೆ. ಮತ್ತು ಈ ಮತ್ತೊಂದು ಮಾಹಿತಿ, ಹಾಗಂದರೆ ತನಿಖೆ ಆರಂಭವಾಗುವ ಹಂತದಲ್ಲಿ ತುಂತುರು ಮಳೆ ಇತ್ತು. ಆ ತುಂತುರು ಮಳೆಯ ನಡುವೆಯೂ ತನಿಖೆ ಪ್ರಕ್ರಿಯೆ ಅಂದರೆ ಆ ಹೆಣಗಳನ್ನು ತೆಗೆಯುವ ಮತ್ತು ಅದನ್ನು ಸಂಗ್ರಹಿಸುವ ಪ್ರಕ್ರಿಯೆಗಳು ನಡೀತಾ ಇದ್ದಾವೆ. ಅದನ್ನು ನಾನು ಆಗಲೇ ಹೇಳಿದಾಗೆ ಅಲ್ಲಿ ವಕೀಲರ ತಂಡ ಉಪಸ್ಥಿತಿಯಲ್ಲಿ, ಫಾರೆನ್ಸಿಕ್ ತಜ್ಞರ ಉಪಸ್ಥಿತಿಯಲ್ಲಿ, ಕಂದಾಯ ಇಲಾಖೆಯ ಅಧಿಕಾರಿಗಳ ಉಪಸ್ಥಿತಿಯಲ್ಲಿ, ಅರಣ್ಯ ಇಲಾಖೆಯ ಅಧಿಕಾರಿಗಳ ಉಪಸ್ಥಿತಿಯಲ್ಲಿ ಈ ಪ್ರಕ್ರಿಯೆ ನಡೀತಾ ಇದೆ.
ಓಕೆ ಲೋನಿ ಅವರೇ, ನೀವು ಹೆಚ್ಚಿನ ಮಾಹಿತಿ ನೀಡಿದಕ್ಕಾಗಿ ನಿಮಗೆ ಧನ್ಯವಾದಗಳು. ಇದೀಗ ಧರ್ಮಸ್ಥಳದ ಸುತ್ತಮುತ್ತ ಮೃತದೇಹಗಳನ್ನ ಹೂತಿರುವಂತಹ ಪ್ರಕರಣದ ತನಿಖೆ ಮತ್ತಷ್ಟು ಚುರುಕುಗೊಂಡಿರುವಂತದ್ದು. ಈಗಾಗಲೇ ಧರ್ಮಸ್ಥಳದ ಸಮೀಪ ಇರುವಂತಹ ನೇತ್ರಾವತಿ ಸ್ನಾನ ಘಟ್ಟದ ಅರಣ್ಯ ಪ್ರದೇಶದಲ್ಲಿ ಇದೀಗ ಎಸ್ಐಟಿ ಅಧಿಕಾರಿಗಳು ಬಿಗಿ ಪೊಲೀಸ್ ಬಂದೋಬಸ್ತ್ನಲ್ಲಿ ತನಿಖೆಯನ್ನ ಚುರುಕು ಮಾಡಿದ್ದಾರೆ. ಕೆಲ ಗಂಟೆಗಳ ಕಾಲ ಇಲ್ಲಿ ಸ್ಥಳ ಮಹಜರು ನಡೆಯುತ್ತೆ ಎಂಬ ಮಾಹಿತಿ ಇರುವಂತದ್ದು. ಹೀಗಾಗಿ ತದನಂತರ ಕಾನೂನು ಪ್ರಕ್ರಿಯೆ ಏನಿದೆ ಅದರಂತೆ ತನಿಖೆ ನಡೆಯುತ್ತೆ. ಹೀಗಾಗಿ ಎಸ್ಐಟಿ ತನಿಖೆಯ ಸುತ್ತಮುತ್ತ ಎಲ್ಲರ ಚಿತ್ತ ನೆಟ್ಟಿರುವಂತದ್ದು, ಸತ್ಯ ಯಾವಾಗ ಹೊರಬರುತ್ತೆ ಎಂಬಂತಹ ಕುತೂಹಲ ಎಲ್ಲರಲ್ಲಿ ನೆಟ್ಟಿರುವಂತದ್ದು. ಇದು ಸದ್ಯದ news ಅಪ್ಡೇಟ್. ನಿರಂತರವಾಗಿ ನೋಡ್ತಾ ಇರಿ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.